ಒಂದು ಮುತ್ತಿನ ಕಥೆಯ ಹೇಳಿತು.
Hi, welcome back to my YouTube channel. One month back ನಾನು ಒಂದು ವೀಡಿಯೋ ಮಾಡಿದ್ದೆ ಮಿನಿ garden ಅಂತ. ಅದರಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ನಾನು ಸೀಡ್ಸ್ ಎಲ್ಲ ಹಾಕಿದ್ದೆ ಬೆಳೆಯೋಕ್ಕೆ ಅಂತ. ಇವಾಗ ಅದು ಬೆಳೆದಿದೆ. ನಾನು ಆವಾಗಲೇ ಹೇಳಿದ್ದೆ ನಿಮಗೆ ಮೆಂತ್ಯ bath ಮಾಡೋದು ಹೇಳ್ಕೊಡ್ತೀನಿ ಅಂತ. ಇವಾಗ ಅದು ಮೆಂತ್ಯ ಸೊಪ್ಪೆಲ್ಲ ಬಂದಿದೆ, ಬನ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಕೊತ್ತಂಬರಿ ಸೊಪ್ಪು ಒಂದು ಮಂತಿಗೆ ಇಷ್ಟು ಬಂದಿದೆ. ಮತ್ತು ಆ ಸೈಡ್ ಮೆಂತ್ಯ ಸೊಪ್ಪಿದೆ ನೋಡಿ, ಅದನ್ನು ಒನ್ ಮಂತ್ ಆಗಿದೆ ಹಾಕಿ. ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲ ನೋಡಿರ್ಬೋದು. ಏನಂದರೆ ಇದು ಸೊಪ್ಪೆಲ್ಲ ಕೀಳೋದಕ್ಕೂ ಮುಂಚೆ ನೀರಲ್ಲಿ ಸ್ವಲ್ಪ ನೆನೆಸ್ಕೊಳ್ಳಿ, ನಿಮಗೆ ಅದು ಕೀಳೋಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ಕೀಳೋವಾಗ ಅಂತೂ ಫುಲ್ ಖುಷಿ ಆಗುತ್ತೆ, because ನಾವೇ ಹಾಕಿರ್ತೀವಲ್ವ ಅದಕ್ಕೆ. ಇದು ಫುಲ್ಲು ನಾಟಿ, ಇದು ನಿಮಗೆ ಫಾರಮ್ ಎಲ್ಲ ಸಿಗುತ್ತೆ, ಅದಿನ್ನೂ ದೊಡ್ಡ ದೊಡ್ಡದಾಗಿ ಬೆಳೆಯುತ್ತೆ ಮೆಂತ್ಯ ಸೊಪ್ಪು. ನೋಡಿ, ನಂಗೆ ಇಷ್ಟು ಸಾಕು ಮೆಂತ್ಯ bath ಮಾಡೋಕ್ಕೆ, ಮೆಂತ್ಯ ಸೊಪ್ಪು ಇಷ್ಟು ಸಾಕು. ನಾನು ಇಷ್ಟು ತಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಎಷ್ಟೊಂದಿದೆ ಮೆಂತ್ಯ bath ಮಾಡೋಕ್ಕೆ. ಇವಾಗ ಕೊತ್ತಂಬರಿ ಸೊಪ್ಪು, ಇವಾಗಂತೂ ನಾವು ನಾಟಿ ಕೊತ್ತಂಬರಿ ಸೊಪ್ಪೇ ನೋಡಿಲ್ಲ, ಎಲ್ಲ ಫಾರಮ್ ಬಂದ್ಬಿಟ್ಟಿದೆ. ಕೊತ್ತಂಬರಿ ಸೊಪ್ಪು ನಾಟಿ ತುಂಬ ಟೇಸ್ಟ್ ಇರುತ್ತೆ ಫಾರಮಿಗೆ ಕಂಪೇರ್ ಮಾಡಿದ್ರೆ, ಮತ್ತು ಹೆಲ್ದಿನೂ ಕೂಡ. ಕೊತ್ತಂಬರಿ ಸೊಪ್ಪು ನಂಗೆ ಇಷ್ಟೇ ಸಾಕು. ನೋಡಿ, ಇದು ನಾಟಿ ಕೊತ್ತಂಬರಿ ಸೊಪ್ಪು. ಇದು ನೋಡೋಕ್ಕೆ ಚಿಕ್ಕದಾಗಿರುತ್ತೆ, ಬಟ್ ಟೇಸ್ಟ್ ವೈಸು ಮತ್ತು ಫ್ಲೇವರು ಎಲ್ಲ ಸಖತ್ತಾಗಿ ಬರುತ್ತೆ. ಆದರೆ ಫಾರಮ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ, ಬಟ್ ಟೇಸ್ಟ್ ಎಲ್ಲ ಏನಷ್ಟಿರಲ್ಲ. ನಾಟಿ ಇಷ್ಟ ಹಾಕಿದ್ರೂ ಸಾಕು ನೀವು. ಇದು ನುಗ್ಗೆಕಾಯಿ ಸೊಪ್ಪು. ನಾವು ಪಲಾವೆಲ್ಲ ಮಾಡಿದಾಗ ನೀವು ಮೆಂತ್ಯ ಸೊಪ್ಪು ಜೊತೆ ಮತ್ತು ಕೊತ್ತಂಬರಿ ಸೊಪ್ಪು ಜೊತೆ ಇದು ಹಾಕ್ಬೋದು, ಹೆಲ್ತ್ಗೆ ತುಂಬ ಒಳ್ಳೆಯದಿದು. ಇಷ್ಟು ಹಾಕಿದ್ರೆ ಆಯಿತು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಗ್ ಪಲ್ಯ ಎಲ್ಲ ಮಾಡೋವಾಗ್ಲೂ ಇದು ಚಿಕ್ಕದಾಗಿ ಹೆಚ್ಚಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಬೇ ಬೇರು ಅಲ್ಲೆಲ್ಲ ಮಣ್ಣಿರುತ್ತೆ, ಅದೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನಾನು ಒಂದೂವರೆ ಪಾವಿಗೆ ಎರಡು ಟೊಮೊಟೊ ತಗೋತಾ ಇದ್ದೀನಿ. ನಿಮಗೇನಾದರೂ ಹುಳಿ ಜಾಸ್ತಿ ಬೇಕು ಅನಿಸಿದ್ರೆ ನೀವು ಜಾಸ್ತಿ ಟೊಮೊಟೊ ಹಾಕ್ಕೋಬೋದು. ನಾನು ನಾರ್ಮಲ್ ಟೇಸ್ಟ್ ಅಂತ ನಾನು ಎರಡು ಟೊಮೊಟೊ ತಗೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಜಾಸ್ತಿ ಇದೆ ಅಂತ ಹಾಕ್ಕೋಬೇಡಿ, ಜಾಸ್ತಿ ಕಹಿ ಹೊಡೆಯುತ್ತೆ ಸ್ವಲ್ಪ ಜಾಸ್ತಿ ಮೆಂತ್ಯ ಸೊಪ್ಪಾದರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾನು ಒಂದೂವರೆ ಪಾವಿಗೆ ಇಷ್ಟು ಮೆಂತ್ಯ ಸೊಪ್ಪು ಹಾಕ್ಕೋತಿದ್ದೀನಿ. ಒಂದೂವರೆ ಗೆಡ್ಡೆನ ಸುಲಿದು ಇಲ್ಲಿ ರುಬ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ನೀವು ಎಷ್ಟು ಜಾಸ್ತಿ ತಿಂತೀರೋ ಅಷ್ಟು ಹೆಲ್ತ್ಗೆ ಒಳ್ಳೆಯದು, ಹಾರ್ಟ್ಗೆಲ್ಲ ಒಳ್ಳೆಯದು, ಮತ್ತು ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ. ನಿಮಗೇನಾದರೂ ಟೇಸ್ಟ್ ಇಷ್ಟ ಆದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೋದು. ನನಗೆ ಶುಂಠಿ ಫ್ಲೇವರ್ ಇಷ್ಟ ಇಲ್ಲ, ನೀವು ಶುಂಠಿ ಆ್ಯಡ್ ಮಾಡ್ಕೋತೀರಾ ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ನಾನು ನಿಮಗೆ ಎಷ್ಟು ಸಿಂಪಲ್ಲಾಗಿ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ಮೆಂತ್ಯ ಬಾತನ್ನ ಹೇಳ್ಕೊಡ್ತಿದ್ದೀನಿ. ಏನಂದರೆ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಇಲ್ಲಿದೆ ನೋಡಿ. ಮೆಂತ್ಯ ಸೊಪ್ಪು ತೋರಿಸಿದ್ನಲ್ಲ ಆವಾಗಲೇ ಅಷ್ಟು, ಟೊಮೊಟೊ ಎರಡು ನಾರ್ಮಲ್ ಸೈಜು, ಈರುಳ್ಳಿ ಎರಡು ನಾರ್ಮಲ್ ಸೈಜು, ಮತ್ತು ಇದು ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಒಂದು ಪಾವ್ಗೆ ನಾನು ಫೋರ್ ಮೆಣಸಿನ್ಕಾಯಿ ತೊಗೋತೀನಿ. ನೀವು ಎರಡು ಹಾಕಿದ್ರೆ ಎಂಟು ಮೆಣಸಿನ್ಕಾಯಿ ತೊಗೋಬೇಕು. ಆಮೇಲೆ ಇದು ಬೆಳ್ಳುಳ್ಳಿ ನೋಡಿ. ಇದೆಲ್ಲ ರೆಡಿ ಮಾಡಿಕೊಂಡ್ರೆ ಈಸಿ ಅಡುಗೆ ಮಾಡೋಕ್ಕೆ. ಇದು ನಿಮಗೆ ಪೌಡರ್ ಅಂತ ಬಂದರೆ ಇದು ಖಾರದ ಪುಡಿ, ಹಚ್ಚ ಖಾರದ ಪುಡಿ, ಇದು ಧನಿಯಾ ಪುಡಿ, ಇದು ಸ್ಟಾರು, ಇದು ಚಕ್ಕೆ, ಮೂರು ಲವಂಗ. ನಂಗೆ ಅಷ್ಟೊಂದು ಮಸಾಲೆ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ, ಪ್ಲೇನಾಗಿರಲಿ ಅಂತ ಇಷ್ಟೇ ತಗೋತಾ ಇದ್ದೀನಿ. ನಿಮ್ಗೇನಾದರೂ ಎಕ್ಸ್ಟ್ರಾ ಬೇಕು ಅಂದರೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕಸ್ಟಮೈಸ್ ಮಾಡ್ಕೋಬೋದು. ಆಯಿಲ್ ಹಾಕ್ಕೊಳ್ಳಿ, ಫೋರ್ ಫೈವ್ ಸ್ಪೂನು. ಆಯಿಲ್ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಜಾಸ್ತಿ, ಬಟ್ ಹೆಲ್ತ್ ಇಂಪಾರ್ಟೆಂಟು. ಟೇಸ್ಟ್ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಆಯಿಲ್ ಸ್ವಲ್ಪ ಕಮ್ಮಿ ತಿನ್ನಿ. ಆಯಿಲ್ ಸ್ವಲ್ಪ ಕಾದ್ಮೇಲೆ ನಾವು ಸಾಸಿವೆ ಹಾಕ್ಕೋಬೇಕು. ಆವಾಗಲೇ ನಾನು ಈ ಸಾಸಿವೆ ತೋರಿಸಿರ್ಲಿಲ್ಲ, ಆ್ಯಡ್ ಮಾಡ್ಕೊಳ್ಳಿ. ಆ ಸಾಸಿವೆ ಚಟಪಟ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದಾದಮೇಲೆ ನೀವು ನೆಕ್ಸ್ಟ್ ಏನಾದರೂ ಆ್ಯಡ್ ಮಾಡ್ಕೋಬೇಕು, ಅದಕ್ಕಿಂತ ಮುಂಚೆ ಏನೂ ಆ್ಯಡ್ ಮಾಡ್ಕೋಬೇಡಿ. ಟೇಸ್ಟು ಸಾಸಿವೆದು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಚಟ್ಪಟ್ ಅಂದಮೇಲೆ ಹಾಕ್ಕೊಂಡ್ರೆ. ನೆಕ್ಸ್ಟು ನಾನು ಆನಿಯನ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಚೇರ್ ತಗೊಂಡು ಬಾ, ನನಗೆ ಕಾಣಿಸ್ತಾ ಇಲ್ಲ.
ನಾನು ಆನಿಯನ್ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಫಸ್ಟೇ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ನಿಮಗೆ ಕರ್ಬೇವಿನ ಸೊಪ್ಪು ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಇದರಲ್ಲೇ ನುಗ್ಗೆಕಾಯಿ ಸೊಪ್ಪನ್ನು ಆ್ಯಡ್ ಮಾಡಿದೆ ಕರ್ಬೇವಿನ ಸೊಪ್ಪಿನ ಜೊತೆ. ಕಾಣಿಸ್ತಿದ್ಯಾ? ಮೆಣಸಿನ್ಕಾಯಿ ಹಾಕಬೇಕು ಆಮೇಲೆ. ಆಮೇಲೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಟೊಮೊಟೊ.
ಟೂ ಸ್ಪೂನ್ಸ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪನ್ನ ನೀವು ಕಮ್ಮಿ ಹಾಕೊಂಡ್ರೆ ಆಮೇಲೆ ಬೇಕಂದ್ರೆ ಆ್ಯಡ್ ಮಾಡ್ಕೋಬೋದು. ಫಸ್ಟೇ ಜಾಸ್ತಿ ಆ್ಯಡ್ ಮಾಡ್ಕೊಂಡ್ರೆ ಕಮ್ಮಿ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಕಮ್ಮಿನ ಆ್ಯಡ್ ಮಾಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಎಕ್ಸ್ಟ್ರಾ ಬೇಕಂದ್ರೆ ಆ್ಯಡ್ ಮಾಡ್ಕೊಳ್ಳಿ.
ಇಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾನು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ನಾನು ಒಂದೂವರೆ ಲೋಟ ಅಕ್ಕಿ ತಗೋತಿದ್ದೀನಿ. ಅಕ್ಕಿಗೂ ನೀರಿಗೂ ರೇಷಿಯೋ ಹೆಂಗಿರಬೇಕು ಅಂದರೆ, ನಾವು ಒಂದೂವರೆ ಲೋಟ ಅಕ್ಕಿ ತಗೊಂಡ್ರೆ ಮೂರು ಲೋಟ ನೀರು ಹಾಕಬೇಕು. ನಿಮ್ಗೇನಾದರೂ ಅನ್ನ ಸ್ವಲ್ಪ ಮೆತ್ತ ಮೆತ್ತಗೆ ಬೇಕು ಅಂದರೆ ಮೂರುವರೆ ಹಾಕ್ಕೊಳ್ಳಿ, ಅಂದರೆ ಡಬಲ್ಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿ ಬರುತ್ತೆ ಹದವಾಗಿ. ಎರಡನೇ ಲೋಟ ಹಾಕ್ತಾಯಿದ್ದೀನಿ ನೀರು. ಎರಡಾಗಿದ್ದ ತಕ್ಷಣ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಂಗೆ ಸ್ವಲ್ಪ ಅನ್ನ ಮೆತ್ತಗಿದ್ರೆ ಇಷ್ಟ. ಅದು ಮೆತ್ತಗಿದ್ದಾಗ ಬಿಸಿ ಬಿಸಿಯಲ್ಲಿ ತುಪ್ಪ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಅದಕ್ಕೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಟೇಸ್ಟ್ ನೋಡಿಕೊಂಡು ನಮಗೇನು ಶಾರ್ಟೇಜ್ ಇದೆ ಅನಿಸುತ್ತೆ ಅದನ್ನು ನಾವು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಬೇಕು. ಇವಾಗ ಲಾಸ್ಟ್ ಅಂದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೇಕಷ್ಟೆ. ಇದು ನೋಡಿ, ನಾಟಿ ಕೊತ್ತಂಬರಿ ಸೊಪ್ಪು, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಇದು. ಇವಾಗೆಲ್ಲ ಹಾಕಿ ಕಂಪ್ಲೀಟ್ ಆಗಿದೆ. ಇವಾಗ ಏನಂದರೆ ಇದು ಬಾಯಿ ಮುಚ್ಚಿ ತ್ರೀ ಟೈಮ್ಸ್ ವಿಷಿಲ್ ಕೂಗಬೇಕು. ಅದಾದಮೇಲೆ ಆಫ್ ಮಾಡಿದ್ರೆ ಮೆಂತ್ಯ bath ready to serve. Three times whistle ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹೆಂಗೆ ಬಂದಿದೆ ಅಂತ. ಫಸ್ಟ್ ಟೈಮ್ ಮೆಂತ್ಯ bath ಮಾಡಿದ್ದೀನಿ, ಅದರಲ್ಲೂ ನಾನೇ ಬೆಳೆದಿರೋ ಸೊಪ್ಪಲ್ಲಿ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ. ಫಸ್ಟ್ ವಿಷಲ್ ತೆಗಿಬೇಕು. ಟಡಾ!
ಚೆನ್ನಾಗಾಗಿದೆ. ಮೆಂತ್ಯ bath ಆಯಿತು. ತುಪ್ಪ ಹಾಕ್ಕೊಂಡಿದ್ದೀನಿ, ತುಪ್ಪ ಎಲ್ಲ ಕರ್ಗೋಗಿದೆ. ಫೈನಲಿ ಮೆಂತ್ಯ bath ತಿನ್ನಲು ಸಿದ್ಧ. ಚೆನ್ನಾಗಿದೆ ನೋಡಿ. ನಮ್ಮ ರಾಣಿ ತಿನ್ನುತ್ತಾ ನೋಡೋಣ. ರಾಣಿ ತಿಂದರೆ ಚೆನ್ನಾಗಿರುತ್ತೆ ಅಂತ. ತಗೋ ರಾಣಿ. ಹ್ಞೂ, ಅಯ್ಯೋ ತಿಂತಾ ಇಲ್ಲ ಯಾಕೆ ರಾಣಿ? ನೋಡಿ, ರಾಣಿ ತಿಂತೈತೆ ಅಂದರೆ ಚೆನ್ನಾಗೈತೆ ಅಂತ. ರಾಣಿ, ರಾಣಿ ಚೆನ್ನಾಗೈತಾ? ಹ್ಞೂ, ಚೆನ್ನಾಗಿದೆ ಅಂತೆ. ನಿಮ್ಗೇನಾದರೂ ಈ ಥರನೇ ಈಸಿಯಾಗಿ ರೆಸಿಪಿ ಏನಾದರೂ ಬೇಕಂದರೆ ಯಾವ ರೆಸಿಪಿ ಬೇಕು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಅದನ್ನು ಕಲಿತು ನಾನು ನಿಮಗೆ ತೋರಿಸ್ತೀನಿ ಈಸಿಯಾಗಿ. ನಿಮಗೆ ಮಿಕ್ಸಿಗೆ ಹಾಕ್ಕೊಳ್ಳೋದು ಎಲ್ಲ ನೆಸೆಸಿಟಿ ಇರಲ್ಲ, ಹಂಗೆ ಮಾಡೋದು ಹೇಳ್ಕೊಡ್ತೀನಿ. Bye, thank you for watching.